ನಾರಿ ಸುವರ್ಣ ಅಂದ್ರೆ ನೋಡ್ರಿ, ಒಂದ್ ವರ್ಷಕ್ಕೆ ರೀ ಕಡಿಮೆ ಅಂದ್ರೂ ಎರಡು ಸುಲ ಕೊಡುತ್ರಿ. ಅದ ಕೊಟ್ರೆ ಒಂದ್ ಸುಲಕ್ಕ ಎರಡು ಅಥವಾ ಮೂರು ನಾಲ್ಕರವರೆಗೆ ಕೊಡುತ್ತೆ. ತೊಂಬತ್ ಮರಿ ಇದಾವ ಅಂದ್ರೆ ಇದ್ರಾಗ ಮರಿ ಹಾಕು ಕುರಿ ಹದಿನೈದು ಅದಾವ್ರಿ. ಒಂದ್ ಟೆಗರ್ ಐತ್ರಿ. ಎರಡ್ ಸುಲಕ್ಕ ಮೂರ್ ಮೂರು ಹಾಕ್ಯಾವ ನಮ್ಮಲ್ಲಿ, ಒಂದೊಂದ್ ನಾಲ್ಕ್ ನಾಲ್ಕು ಕೊಟ್ಟಾವ್ರಿ. ಎಲ್ಲಾ ಸೇರಿ ಈಗ ನಮ್ಮ ತೊಂಬತ್ ಮರಿ ಇದಾವ್ರಿ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ನಾರಿ ಸುವರ್ಣ ಕುರಿಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ ನಮ್ಮ Belagavi district Mudalagi taluk P G Hunisal ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ನಮ್ಮ ಜೊತೆ ರೈತರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ರಾಮಗೌಡ ಸಿದ್ದಗೌಡ ಪಾಟೀಲ್ ಅಂತ. ನಾವು ನಾರಿ ಸುವರ್ಣ ಕುರಿ ಸಾಕಾಣಿಕೆ ಮಾಡಿದ್ವಿ.
ಎಷ್ಟು ವರ್ಷದಿಂದ ಮಾಡಕೊಂತೀರಿ ಸರ್ ಈಗ?
ನಾ ಐದು ಐದು ವರ್ಷ ಆಯ್ತಲ್ಲ.
ಬರ್ರಿ ಸರ್, ಒಳಗಡೆ ಹೋಗಮ್ಮ.
ಹಾಂ, ನಡೀತು.
ಎಷ್ಟಿದಾವೆ ಸರ್ ನಾರಿ ಸುವರ್ಣ ಕುರಿ?
ಈಗ ಬಂದು ತೊಂಬತ್ತು ಕುರಿ ಮರಿ ಕುರಿ ಎಲ್ಲ ಸೇರಿ ತೊಂಬತ್ತು ಅದಾವಲ್ರಿ.
ತೊಂಬತ್ತದವ್ರಿ ಮರಿ ದೊಡ್ಡ ಸೇರಿ.
ಎರಡು ಸೇರಿ ತೊಂಬತ್ತು ಅದಾವ್ರಿ.
ಹಾಂ,
ಅದರಲ್ಲಿ ಮರಿ ಹಾಕುವಂಥ ಕುರಿ ನಮ್ಮಲ್ಲಿ ಹದಿನಾರು ಅದಾವ್ರಿ. ಮುಂದೆ ಒಂದು ಇದು ಬ್ರೀಡ್ ಪ್ರಪೋಸ್ ಒನ್ ಟೆಗರ್ ಐತಲ್ರಿ. ಇಷ್ಟರಿಂದ ನಮ್ಮ ತೊಂಬತ್ತು ಅದಾವ್ರಿ. ಒನ್ ಇಯರ್ದು ಒನ್ ಒಂದ ವರ್ಷದಾಗ ಇಷ್ಟು ಅದಾವ್ರಿ ಈಗ.
ಒಂದು ವರ್ಷದಾಗ.
ಹಾಂ, ಒಂದು ವರ್ಷದಲ್ಲಿ.
ಹ್ಮ್ ಅಂದ್ರೆ ನೀವೇನು ಬ್ರೀಡಿಂಗ್ ಮಾಡ್ತೀರಿ ಜಾಸ್ತಿ?
ಹಾಂ, ಬ್ರೀಡಿಂಗ್ ಬ್ರೀಡಿಂಗ್ ಪ್ರಪೋಸ್ ರೀ.
ನಾರಿ ಸುವರ್ಣನ ಮಾಡ್ಬೇಕನ್ಕಂದ್ರಿ.
ನಾರಿ ಸುವರ್ಣ ಅಂದ್ರೆ ನೋಡ್ರಿ, ಒಂದು ವರ್ಷಕ್ಕೆ ರೀ ಕಡಿಮೆ ಅಂದ್ರೂ ಎರಡು ಸುಲ ಕೊಡುತ್ರಿ. ಅದ ಎರಡು ಸುಲ ಕೊಟ್ರೆ ಒಂದು ಸುಲಕ್ಕ ಎರಡು ಅಥವಾ ಮೂರು ನಾಲ್ಕರವರೆಗೆ ಕೊಡುತ್ತೆ. ಎರಡು ಸುಲ ಅಂದ್ರೆ ಅದು ಎರಡೆರಡು ಕಡಿಮೆ ಹಿಡಿದು ಲೆಕ್ಕ ಮಾಡ್ರಿ, ಎರಡೆರಡು ಅಂದ್ರೆ ನಾಲ್ಕು ಮರಿ ಕಂಪಲ್ಸರಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಿದ್ರೆ ನಾಲ್ಕು ಮರಿ ಸಿಗ್ತೈತಲ್ರಿ.
ಹ್ಮ್
ಹೆಚ್ಚಿಗೆ ಸಿಗ್ತೈತಿ, ಆದ್ರೂ ನಾವು ಕಡಿಮೆ ಲೆಕ್ಕ ತೊಗೊಂಡ್ರು ಕಂಪಲ್ಸರಿ ನಾಲ್ಕು ಮರಿ ಸಿಗ್ತೈತಿ.
ಫಸ್ಟ್ ನಿಮ್ಗೆ ಗೊತ್ತಿತ್ತಾ ಇದ್ರ ಬಗ್ಗೆ, ಸಾಕಾಣಿಕೆ ಬಗ್ಗೆ?
ಇಲ್ಲ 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 ಇಲ್ರಿ, ನಮಗೇನು ಗುರ್ತಿದ್ರಿಕಿಲ್ರಿ. ಸುಮ್ಮನೆ ಮಾರಡಿ ಮಾರುತಿ ಅವ್ರು ಸಾಕಾಣಿಕೆ ಮಾಡಿದ್ರಿ ಅವ್ರ ಫ್ರೆಂಡ್ಸ್ ರೀ, ನೀವು ಮಾಡ್ರಿ ಮಾಡ್ರಿ ಅಂತ ನನಗೆ ಒತ್ತಾಯ ಮಾಡಿದಾಗ ರೀ, ನಾವು ಅವ್ರ ಕಡೆ ನೋಡ್ರಿ ಫಸ್ಟಕ್ಕೆ ಮೂರು ಮೂರು ಸಣ್ಣ ಒಂದು ತಿಂಗಳದ ಮರಿ ತಂದ ನಮ್ಮ ಬೀಗರ ಮ ಮುತ್ತಪ್ಪ ಮರಡಿ ಅಂತ ಇದು ಮುತ್ತಪ್ಪ ಇದು ಅಂತ ಹೇಳ್ರಿ, ಅವ್ರ ಕಡೆ ಒಂದು ಕ್ರಾಸಿನ ಟೆಗರ ತಂದ ನಾನು ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ದೀನಿ ರೀ.
ಹ್ಮ್ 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 ಹ್ಮ್
ಒಟ್ಟ ಮ ಹೆಣ್ಣು ಮುಕು ಮರಿ ಅಂದ್ರೆ ಅವಕ್ಕೆ ಸಣ್ಣ ಒಂದು ತಿಂಗಳದು ತಂದು ಆಕಳಲಕ್ಕಿ ನಾ ರೆಡಿ ಮಾಡ್ಕೊಂಡ್ರಿ ಸರ್ ಮೊದಲ ಫಸ್ಟಕ್ಕೆ ಸ್ಟಾರ್ಟಿಂಗ್ ಆಕಳಲಕ್ಕಿ ರೆಡಿ ಮಾಡ್ಕೊಂಡ ಒಂದು ಟೆಗರ ತಂದು ನಾ ಇದು ಮಾಡಿ ಒಂದು ಈಗ ಒಂದು ಐದು ವರ್ಷ ಆತ್ರಿ.
ಹ್ಮ್ ಹ್ಮ್ ಹ್ಮ್
ಐದು ವರ್ಷದಾಗ ನಾವು ಏನಿಲ್ಲ ಅಂದ್ರೆ ವರ್ಷಕ್ಕೆ ಒಂದು ಕಡಿಮೆ ಅಂದ್ರೆ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಇನ್ಕಮ್ ಮಾಡ್ಕೊತಾನೆ. ಈಗ ತೊಂಬತ್ತು ಮರಿ ಅದಾವ್ರಿ ನನ್ನ ಕಡೆ.
ವರ್ಷಕ್ಕೆ ಐದಾರು ಲಕ್ಷ ರೂಪಾಯಿ ಮಾಡ್ಬೋದ್ರಿ?
ಹಾಂ, ಐದಾರು ಆರು ಹೆಚ್ಚಾಗೈತ್ರಿ. ಆದ್ರೆ ನಾವು ಸ್ವಲ್ಪ ಅಂತ ಯಾವಾಗಿದ್ರು ರೈತರ ಸ್ವಲ್ಪ ಕಡಿಮೆ ಹೇಳ್ಬೇಕ್ರಿ.
ಹ್ಮ್
ಹೆಚ್ಚಿದ್ರೆ ಯಾರು ನಂಬಂಗಿಲ್ಲ. ಕಡಿಮೆ ಹೇಳ್ರೆ ಅವ್ರಿಗೆ ಬೆನಿಫಿಟ್ ಆತಂದ್ರೆ ಹೌದಪ್ಪ ಕರೆ ಹೇಳ್ತಾನ ಅನ್ನೋ ಒಂದು ಕನ್ಫರ್ಮರ್ ಆಗಿಬಿಡ್ತೈತಲ್ರಿ. ಅದ್ರ ಸಲುವಾಗಿ ನಾವೇನು ಮಾಡ್ತೀವಿ, ಏನಿದ್ರು ಒಂದು ಸ್ವಲ್ಪ ಕಡಿಮೆನೇ ರೀ.
ಹಾಂ
ನಮ್ಮಲ್ಲಿ ಎಲ್ಲ ಮೂರು ಮೂರು ಹಾಕ್ತಾವ್ರಿ, ಎರಡು ಹಾಕಿದ್ರೆ ಆರು ಹಾಕವ್, ನಾವು ನಾಲ್ಕ ಹೇಳ್ತೀವಿ ರೀ.
ಹಾಂ
ಹೌದ್ರಿ. ಮತ್ತೆ ಯಾಕಂದ್ರೆ ನೋಡ್ರಿ, ಅವ್ರು ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಒಮ್ಮೆ ನಾವು ತಪ್ಪನ್ಯಾಗ ಬೀಳ್ಬಾರಲ್ರಿ.
ಹೌದಾ?
ಕರೆಕ್ಟಪ್ಪ ಅವ್ನು ಹೇಳಿದ್ ಸರಿ ಐತೆ ಅನ್ನೋದು ಒಂದು ಕನ್ಫರ್ಮ್ ಮನವರಿಕೆ ಆಗ್ಬೇಕು ಎಲ್ಲರಿಗೂ.
ಹ್ಮ್ ಅಂದ್ರೆ ಈಗ ನಾರಿ ಸುವರ್ಣ ಪ್ಯೂರ್ ನಾರಿ ಸುವರ್ಣನ ತಮ್ಮ ಹತ್ರ?
ಹಾಂ, ಪ್ಯೂರ್ ನಾರಿ ಸುವರ್ಣ ಅದ ಅದ್ರ ಬಗ್ಗೆ ಎರಡು ಮಾತೇ ಇಲ್ರಿ.
ಹ್ಮ್
ನಾವು ಬೇಕಾದ್ರೆ ಅವ್ರು ಬ್ಲಡ್ ಟೆಸ್ಟ್ ಮಾಡಿಸ್ರು ನಮ್ಮ ಪ್ಯೂರ್ ನಾರಿ ಸುವರ್ಣ ಇರ್ಬೇಕ್ರಿ.
ಹ್ಮ್
ಮುಂದೆ ನಾ ಯಾವ ಹೊರಗಡೆ ತಂದು ಸೇಲ್ ಮಾಡಂಗಿಲ್ಲ, ನಮ್ಮಲ್ಲೇ ಹುಟ್ಟಿದ್ದು ಮಾತ್ರ ಸೇಲ್ ಮಾಡ್ತೀವಿ. ಮುಂದೆ ನಾವು ವರ್ಷಕ್ಕೆ ಅದನ್ನ ಒಂದ್ಸಲ ನಾವು ಟೆಗರವನ್ನು ಚೇಂಜ್ ಮಾಡ್ಕೊತಿರ್ತೀವಿ ರೀ.
ಹ್ಮ್ ಇದಕ್ಕೆ ಆಹಾರ ಎಲ್ಲ ಹೆಂಗಿರುತ್ತೆ?
ಇದಕ್ಕೆ ಆಹಾರ ಅಂದ್ರೆ ನೋಡ್ರಿ, ಇದು ದೊಡ್ಡ ದನಗಳಿಗೆ ಏನು ಹಾಕ್ತೀವಿ ರೀ, ಸಜ್ಜಿ ಮೇವ್ರಿ, ಗೊಂಜಾಳ ಮೇವ್ರಿ, ರೇಷ್ಮೆ ನಮ್ಮಲ್ಲಿ ಐತ್ರಿ.
ಹ್ಮ್ ಹ್ಮ್
ಮುಂದೆ ಮರ್ಚೋಕ್ ಚೀಸು, ಬೊಬಲ, ಕಬ್ಬ ಎಲ್ಲ ಇರ್ತೈತ್ರಿ. ಎಲ್ಲ ಥರನೂ ಸ್ವಲ್ಪ ಸೇರಿಸಿ ನಾವು ಕೊಡ್ತೀವಿ ರೀ.
ಹ್ಮ್ ಹ್ಮ್
ಮುಂದೆ ಅದ್ರಾಗ ಇದು ಒಂದು ಕೈ ತಿಂಡಿ ಅಂದ್ರೆ ನೋಡ್ರಿ, ನಾವು ಮಿಲ್ಕ್ ಮೋರ್ ಹಿಂಡ್ರಿ, ಬುಸ, ಗೋವಿನ ಜೋಳ ಒಂದು ಸ್ವಲ್ಪ ಯಾವಾಗ್ರೆ ಒಂದು ಒಂದೊಂದು ಟೈಮ್ನಾಗ ಸ್ವಲ್ಪ ಕಡ್ಲಿ ನೆನೆ ಹೋಗೋದು ಅದು ಮಿಕ್ಸ್ ಮಾಡಿ ಕೊಡ್ತೀವಿ.
ಹ್ಮ್
ಅಂದ್ರೆ ಜವಾರಿ ಕುರಿಗೆ ಇದಕ್ಕೆ ವ್ಯತ್ಯಾಸ ರೀ.
ಹ್ಮ್
ಕಡಿಮೆ ಅಂದ್ರು ರೀ ಅದು ವರ್ಷಕ್ಕೆ ಒಂದು ಸುಲ ಐತೈತ್ರಿ, ಒಂದು ಮರಿ ಕೊಡ್ತೈತಿ.
ಹ್ಮ್ ಹ್ಮ್
ಇದ್ರಿ ವರ್ಷಕ್ಕೆ ರೀ ನಮ್ಮಲ್ಲಿ ನಿಮ್ಗೆ ಹೇಳ್ಬೇಕಂದ್ರ ವರ್ಷಕ್ಕೆ ಎಂಟು ಮರಿ ಕೊಟ್ಟದ್ದು ನಮ್ಮಲ್ಲಿ ಕುರಿ ಇದಾವ ಆಲ್ರೆಡಿ.
ಹ್ಮ್ ಹ್ಮ್
ನಾವು ಅದನ್ನೆಲ್ಲ ಬಿಟ್ಟ ಯಾಕಪ್ಪ ಅಂದ್ರೆ ಎಲ್ಲಾರು ನೋಡ್ರಿ ಏ ಭಾಳ ಹೇಳ್ಬಾರ್ದಂತೇಳಿ ನಾವು ಕಡಿಮೆ ನಾಲ್ಕು ಅಂತ ಹೇಳ್ಬಿಡ್ತೀವಿ.
ಹ್ಮ್ ಹ್ಮ್
ವರ್ಷಕ್ಕೆ ಎರಡು ಸುಲ ನಾಲ್ಕು ನಾಲ್ಕು ಉಳ್ದದ್ದು ನಮ್ಮಲ್ಲಿ ಇದಾವ್ರಿ.
ಹ್ಮ್
ಅವ್ನು ಇಪ್ಪತ್ತೈದರಾಗ ಮಾರಿ ಎರಡು ಲಕ್ಷ ರೂಪಾಯಿ ಬೆನಿಫಿಟ್ ಆದದ್ದು ನಮ್ಮಲ್ಲಿ ಕುರಿ ಅದಾವ್ರಿ.
ಹ್ಮ್
ಆದ್ರೂ ನಾವು ಅದನ್ನೆಲ್ಲ ಎರಡು ಲಕ್ಷ ಹೇಳೋಕ್ಕಿಂತನೂ ಒಟ್ಟ ಇಪ್ಪತ್ತೈದರಂಗೆ ಮಾರಿ ವರ್ಷಕ್ಕೆ ನಾಲ್ಕು ಮರಿ ಸಾಕಾಣಿಕೆ ನಾಲ್ಕು ಮರಿ ತಗೊಂಡು ಒಂದು ಲಕ್ಷ ರೂಪಾಯಿಗೆ ನಾವು ಸೇಲ್ ಮಾಡ್ತೀವಿ ರೀ. ಇಪ್ಪತ್ತೈದರಂಗೆ ನಾಲ್ಕು ಮರಿ ಸೇಲ್ ಮಾಡಿಬಿಡ್ತೀವಿ ರೀ.
ಹ್ಮ್
ಈ ರೀತಿ ಒಂದು ಕುರಿಯಿಂದ ಒಂದು ಲಕ್ಷ ರೂಪಾಯಿ ಬೆನಿಫಿಟ್ ನಮಗೆ ಚಲೋ ಐತ್ರಿ.
ಈಗ ಅಂದ್ರೆ ಫಸ್ಟ್ ನಿಮ್ಗೆ ಕುರಿ ಸಾಕಿ ಅನುಭವ ಇತ್ರಿ?
ಇಲ್ಲ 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 ಇಲ್ರಿ, ಕುರಿ ಸಾಕೇನು ಅನುಭವ ಇದ್ರಿಕಿಲ್ರಿ.
ಇದ್ದಿಲ್ಲ.
ನಾವು ಸ್ವಲ್ಪ ಒಂದು ಎರಡು ಆಡ ಸಾಕ್ತಿದ್ವಿ ರೀ.
ಹ್ಮ್
ಅದು ಎರಡು ಮರಿ ಹಾಕುವಾಗ ನಾವು ಅದ ವರ್ಷಕ್ಕೆ ನಾಲ್ಕು ಮರಿ ಹಾಕ್ತಂದ್ರ ಫಸ್ಟ್ನೇ ಮರಿ ಎರಡು ಮರಿ ಮೇಯಿಸಿ ಮೂವತ್ತು ಸಾವಿರ ರೂಪಾಯಿ ಸೇಲ್ ಮಾಡ್ತಿದ್ವಿ. ಎರಡನೇ ಮರಿ ಬಂದು ಒಂದ ತಿಂಗಳಿಗೆ ಕೊಟ್ಟರು ರೀ ಐದು ಸಾವಿರ ಕೊಟ್ರು ಹತ್ತು ಸಾವಿರ ಅಂದ್ರೂ ನಲ್ವತ್ತು ಸಾವಿರ ರೂಪಾಯಿ ಆಡಿನ ಇನ್ಕಮ್ ತೆಗಿತಿದ್ರಿ.
ಹ್ಮ್
ಅದೇ ರೀತಿ ಇದನ್ನ ಯಾಕೆ ಮಾಡಬಾರ್ದು ಅಂತ ನಾವು ಮಾಡಿದ್ವಿ ರೀ.
ಸೊ ಆಡ ಅನುಭವ ಇದ್ದಿದ್ದಕ್ಕೆ ಇದು ಮಾಡಿರಿ ಅದ.
ಹಾಂ, ಆಡಿನ ಅನುಭವ ಇದ್ದದ್ದು ಇದು ಆಡಿ ಅದ ಜಾತಿಗೆ ಸೇರಿದಂತಂದ್ರೆ ಮತ್ತೆ ನಾವು ತಿಳಿದು ಇದನ್ನು ಮಾಡ್ಬೇಕಂತ ಮಾಡಿದ್ವಿ.
ಇಲ್ಲ ಅಂದ್ರೆ
ನಮ್ಮಲ್ಲಿ ಈಗ ನೋಡ್ರಿ ಆಲ್ರೆಡಿ ಇಷ್ಟೆಲ್ಲ ತೊಂಬತ್ತು ಮರಿ ಇದಾವ ಅಂದ್ರೆ ಇದ್ರಾಗ ಮರಿ ಹಾಕು ಮರಿ ಹಾಕು ಕುರಿ ಹದಿನೈದು ಅದಾವ್ರಿ. ಒಂದ್ ಟೆಗರ್ ಐತ್ರಿ, ಹದಿನೈದು ಹದಿನೈದು ಮರಿ ಅಂದ್ರೆ ನೋಡ್ರಿ ಇದ್ರಾಗ ಮೂರ್ ಮೂರು ನಮ್ಗೆ ಇದೇ ನಿಮ್ಗೆ ನಾಲ್ಕು ಮರಿ ಏನ್ರಿ, ಎರಡು ಸುಲಕ್ಕ ಮೂರ್ ಮೂರು ಹಾಕ್ಯಾವ ನಮ್ಮಲ್ಲಿ, ಒಂದೊಂದು ನಾಲ್ಕು ನಾಲ್ಕು ಕೊಟ್ಟಾವ್ರಿ.
ಹ್ಮ್ ಹ್ಮ್
ಎಲ್ಲ ಸೇರಿ ಈಗ ನಮ್ಮ ತೊಂಬತ್ತು ಮರಿ ಇದಾವ್ರಿ.
ಕೆ ಇವನ್ ಮಾಡಿರಲ್ಲ, ಇದ್ರ ಜೊತೆಗೆ ಫಸ್ಟ್ ಬೇರೆ ಯಾವ್ದು ಸಾಕಿಲ್ರಿ ನೀವು?
ದನಗಳು ಸಾಕ್ತಿದ್ವು ಅಲ್ರಿ, ಹೋರಿಗಳು ಸಾಕ್ತಿದ್ವು ರೀ, ಹೆಚ್ಚಪ್ಪ ಹಸು ಸಾಕ್ತಿದ್ವು ರೀ, ಮುರಾ ಎಮ್ಮಿ ಸಾಕ್ತಿದ್ವು ರೀ.
ಹ್ಮ್ ಹಾಂ ರೀ.
ಅದ ಏನಾತಂದ್ರಿ ಅದಕ್ಕ ಇದಕ್ಕ ವ್ಯತ್ಯಾಸ ಕಂಡಿಡದ ಒಂದ್ ದನಕ್ಕೆ ಹಾಕು ಮೇವ ಆ ಕೈ ತಿಂಡಿಯಲ್ಲಿ ಇದನ್ನ ಹತ್ತು ಕುರಿ ಸಾಕಾಣಿಕೆ ಮಾಡಬಹುದು ಅಂತ ಲೆಕ್ಕ ಹಾಕಿ ಇದನ್ನ ಮಾಡಿದ್ರು ನಾವು.
ಹ್ಮ್ ಹ್ಮ್ ಹ್ಮ್
ನೋಡ್ರಿ ಒಂದ್ ಹಸುವಿಗೆ ಎರಡುವರೆ ಮೇವು ಬೇಕ್ರಿ, ಹತ್ತರಿಂದ ಹನ್ನೆರಡು ಕೆಜಿ ಅದಕ್ಕೆ ಕೈ ತಿಂಡಿ ಬೇಕ್ರಿ. ಒಂದ್ ಹಸುವಿಗೆ ಐವ ನಲ್ವತ್ತರಿಂದ ಐವತ್ ಸಾವಿರ ಆದಾಯ ಬರ್ತೈತ್ರಿ.
ಹ್ಮ್
ಇದರಲ್ಲಿ ಹತ್ತು ಕುರಿ ಸಾಕಾಣಿಕೆ ಮಾಡ್ರೆ ಅಷ್ಟ ಮೇವಿನೊಳಗ ಹತ್ತು ಕುರಿ ಸಾಕಾಣಿಕೆ ಮಾಡಿದ್ರ ಒಂದ್ ಕುರಿಯಿಂದ ಒಂದ್ ಲಕ್ಷ ರೂಪಾಯಿ ಬೆನಿಫಿಟ್ ಮಾಡ್ತೀವಿ. ಅದರ ಲಾಭಾಂಶ ಇದರಲ್ಲಿ ಜಾಸ್ತಿ ಐತಿ ಅಂತೇಳಿ ನಾವು ಗುರ್ತ ಮಾಡಿ ಇದನ್ನ ಮಾಡಿದ್ವಿ.
ಈ ಶೆಡ್ ಎಲ್ಲ ಎಷ್ಟು ಬಂತ್ರಿ ಖರ್ಚು?
ಇದು ಶೆಡ್ ಅಂದ್ರೆ ನೋಡ್ರಿ, ಮೊದಲು ನಾ ಮೊದಲಿಗೆ ಏನ್ ಮಾಡೀನ್ರಿ, ಹದಿನೈದು ಇಪ್ಪತ್ಮೂರು ಸೈಜ್ ಅಲ್ಲಿಂತ್ರ ರೀ ಆಚೆ ಕಡೆ ದೀಡ ಲಕ್ಷದಾಗ ಕಡಿಮೆ ವೆಚ್ಚದಾಗ ಅಮೌಂಟ್ದಾಗ ನಾ ಮಾಡೀನ್ರಿ.
ಹ್ಞೂ
ಆ ನಂತರ ಕುರಿ ಸ್ವಲ್ಪ ಜಾಸ್ತಿ ಆದಂಗ ನಾನು ಇದ್ರ ಒಂದ್ ಸ್ವಲ್ಪ ಈಗ ಹದಿನೈದು ಐವತ್ತೈದು ಅದನ್ನ ಹಿಡ್ಕೊಂಡ್ರೆ ಹದಿನೈದು ಐವತ್ತೈದು ಹಾಕಿ ಈಗ ನೂರು ಕುರಿ ಹಿಡಿಯುವಂತ ಒಂದು ಕೆಪಾಸಿಟಿ ಪ್ರಮಾಣದಾಗ ಶೆಡ್ ಹಾಕೊಂಡ್ರಿ.
ಗೊಬ್ಬರ ಕುರಿ ಬೇರೆ, ಹಿಂಡಂತ ಕುರಿ ಬೇರೆ.
ನಾ ಈ ಶೆಡ್ನೊಳಗ ಎಂಟು ಕಾಣೆ ಮಾಡಿದೀನಿ ರೀ.
ಹ್ಞೂ
ಎಂಟು ಕಾಣೆ ಮಾಡಿ ಒಂದೊಂದು ಒಂದೊಂದು ಟೈಪದ್ದು ಗಬ್ಬದ ಕುರಿ ಬೇರೆ ರೀ, ಮರಿ ಹಾಕಿದ್ದು ಕುರಿ ಬೇರೆ, ಕ ಹೀಟಿಗೆ ಬರುವಂಥ ಮರಿಗಳನ್ನ ಅವನ್ನ ಬೇರೆ ಹಾಕ್ತೀವಿ ರೀ. ಮತ್ತು ಗಂಡು ಮರಿಗಳ ಒಂದೊಂದು ಸೈಜ್ದು ಒಂದೊಂದು ಕಾಲ ಒಂದೊಂದು ಕೋ ಒಂದೊಂದು ಕಾಣೆದಾಗ ಬೇರೆ ಬೇರೆ ಹಾಕ್ತೀವಿ.
ಇವಕ್ಕೆ ಮಾರ್ಕೆಟ್ ಎಲ್ಲ ಎಲ್ಲಿ ಸರ್?
ಇದು ನೋಡ್ರಿ ಮಾರ್ಕೆಟ್ ಅಂದ್ರೆ ನೋಡ್ರಿ, ಸುಮ್ಮನೆ ಮಾರುತಿ ಮರಡಿ ಅವರ ಪಬ್ಲ ಅದ ರೋಡ್ಗೆ ಐತ್ರಿ.
ಹ್ಞೂ
ಅವ್ರು ಪಬ್ಲಿಷ್ ಮಾಡ್ತಾರ್ರಿ. ಪಬ್ಲಿಷ್ ಮಾಡಿ ಅವ್ರದ್ದು ಕುರಿ ಹೋಗುವಾಗ ನಮ್ಗೆ ರೋಡಿಗೆ ಫಾರ್ಮ್ ಐತ್ರಿ ನಮ್ದು. ಅವ್ರದ್ದು ನೋಡಾಕ್ ಬಂದಾಗ ನಮ್ದು ನೋಡಿರ್ತಾರ್ರಿ. ಅದ ನಾವೇನು ಪಬ್ಲಿಷ್ ಅದು ಒಟ್ಟು ಮಾಡಿಲ್ರಿ. ಮುಂದೆ ಅದೇನು ಅವ್ರು ನೋಡುವಾಗ ಬಂದಾಗ ಏನು ನೋಡ್ತಾರಲ್ಲ, ಅವ್ರು ಬಂದು ಒಯ್ತಾರೆ ನಮ್ಮಲ್ಲಿ, ಒಯ್ತಾರ್ರಿ ಇಷ್ಟಾರ, ಮತ್ತೇನಿಲ್ರಿ. ಈಗ
ಸೊ ಅಂದ್ರೆ ನಿಮ್ಮ ರೈತರದಾಗ ಮಾರ್ಕೆಟ್ ಆಗಿಬಿಡುತ್ತೆ
ಹಾಂ, ಇಲ್ಲಿ ಇಲ್ಲಿ ನಮ್ಮ ಇಲ್ಲಿ ಮನೆಗೆ ಬಂದ ಮಾರ್ಕೆಟ್ ರೀ.
ಬಂದ್ ತಗೊಂಡ್ರೆ.
ಹಾಂ, ತಗೊಂಡು ಹಾಂ, ಮರಿ ಸೇಲ್ ಮಾಡ್ತಾರೆ.
ಅಂದ್ರೆ ನೀವು ಮರಿ ಸೇಲ್ ಮಾಡ್ತೀರಿ? ಎಷ್ಟು ತಿಂಗಳದ ಮರಿ ಸೇಲ್ ಮಾಡ್ತೀರಿ?
ಐದರಿಂದ ಐದೂವರೆ ಆರು ತಿಂಗಳು ಮರಿ ಸೇಲ್ ಮಾಡ್ತೀವಿ. ಹಾಂ, ಗಂಡು ಮರಿ ಅದ್ರ ಜೊತೆಗೆ ನೋಡ್ರಿ ನಾಲ್ಕು ಮರಿ ನಡುವು ಒಂದು ಗಂಡು ಮರಿ ಕೊಡ್ತೀವಿ ರೀ. ಅವ ಇಪ್ಪತ್ತೈದರಂಗೆ ಸೇಲ್ ಮಾಡ್ತೀವಿ ರೀ.
ಹ್ಞೂ
ಮುಂದೆ ಒಂದು ಸ್ವಲ್ಪ ನಾವು ಬೇಡಪ್ಪ ನಮ್ಗೆ ಒಮ್ಮೆಗೆ ಮಾ ಒಮ್ಮೊಮ್ಮೆ ಶೆಡ್ ಹಿಡಿದಿಲ್ಲ, ಹೆಚ್ಚಿಗೆ ಆದಾಗ ಏನು ಮಾಡ್ತೀವಿ, ಪಟ್ನ ಒಂದು ಒಂದು ಒನ್ ಇಯರ್ ದೊಡ್ಡ ಮರಿ ಹಿಡಿದ ಇಪ್ಪತ್ತೈದು ಮೂವತ್ತಕ್ಕೆ ಮೂವತ್ತರ ಮಟ್ಟ ಅದನ್ನ ಮಾಂಸಕ್ಕಾದ್ರೂ ಸೇಲ್ ಮಾಡಿಬಿಡ್ತೀವಿ ಒಂದ್ಸಲ ನಾವು ಫೈನಲ್ ಗಂಡು ಮರಿ.
ಹ್ಞೂ ಹ್ಞೂ ಬಟ್ ಇದ್ರದ್ದು ಮಾಂಸ ಕಾಲೇ ಕಟ್ ಮಾಡಕ್ ಕುಂತಾರೆ ಈಗ.
ಮಾಂಸಕ್ಕಾದ್ರೂ ಕೊಡ್ತೀವಿ ನಾವು. ಆದ್ರೆ ಎಂಥವು ಕೊಡ್ತೀವಿ ಅಂದ್ರೆ ಗಂಡು ಮರಿ ಅಷ್ಟೇ ಕೊಡ್ತೀವಿ, ಹೆಣ್ಣು ಮರಿ ಕೊಡಂಗಿಲ್ಲ.
ಹೆಣ್ಣು ಮರಿ ಕೊಡಲ್ಲ.
ಗಂಡು ಮರಿ ಅದು ಹ್ಯಾಂಗೆ ಕೊಡ್ತೀವಿ ಅಂದ್ರೆ ಒಂದು ವರ್ಷ ಹಿಡಿದ ನಂತರ ಕಡಿಮೆ ಅಂದ್ರೂ ಅದು ಒಂದು ಇಪ್ಪತ್ತೈದರ ಮೇಲ್ಪಟ್ಟು ಮಾರ್ಬೇಕ್ರಿ. ಆ ರೀತಿ ಆದ ನಂತರ ಕೊಟ್ಬಿಡ್ತೀವಿ. ಈಗ ನೋಡ್ರಿ ಇವು ಅದಾವಲ್ರಿ, ಇವನ್ನ ಭಾಳ ಆದ್ರೆ ಒಂದು ನೋಡ್ರಿ ಇನ್ನು ದೀಡ್ ತಿಂಗಳು ಹಿಡಿದು ಅಂದ್ರೆ ಇವು ಇಪ್ಪತ್ತೈದರ ಮುಂದ್ಗಡೆ ಸೇಲ್ ಹಾಕವ್ರಿ ಇವ.
ಹ್ಞೂ ಹ್ಞೂ
ಇಂಥವು ಇಂಥವು ಬೇರೆ ಬೇರೆ ಮಾಡಿ ಕೊಟ್ಬಿಡ್ತೀವಿ.
ಹ್ಞೂ
ಆ ನಂತರ ಎರಡನೇ ಬ್ಯಾಚ್ ಇದು ಬರ್ತೈತ್ರಿ, ಅಲ್ಲಿ ಆ ಎರಡನೇ ಬ್ಯಾಚ್ ಹೆಚ್ಚು ಕಡೆ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಇದನ್ರಿ ಅಂದ್ರೆ ಹದಿನೈದು ಒಂದು ತಿಂಗಳು ತಿಂಗಳು ಗ್ಯಾಪ್ ಇಟ್ಟಿಟ್ಟು ಕೊಟ್ಬಿಡ್ತೀವಿ ರೀ.
ನಾರಿ ಸುವರ್ಣ ಬಿಟ್ಟು ಡಾರ್ಪರು ಈ ಥರ ಬೇರೆ ಬೇರೆ ತಳಿ ಅದಾವಲ್ಲ, ನೆಕ್ಸ್ಟ್ ಅವ್ನ ಏನಾರು ಸಾಕ ಪ್ಲ್ಯಾನ್ ಐತ್ರಿ?
ಇಲ್ಲ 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 ಅದು ನೋಡ್ರಿ, ಈಗ ಮಾರ್ಕೆಟಿಂಗ್ ನಮ್ಗೆ ಇದು ಅನುಕೂಲ ಐತ್ರಿ. ಈಗ ರೇಟು ರೀಸನೇಬಲ್ ಇರೋದ್ರಿಂದ ಮಾರ್ಕೆಟ್ ಚಲೋ ಐತ್ರಿ.
ಹ್ಞೂ
ಡಾರ್ಪರ್ ಮಾಡಿದ್ವು ಅಂದ್ರೆ ನೋಡ್ರಿ ಅದು ಮೂರು ಲಕ್ಷ ಎರಡು ಲಕ್ಷ ಈ ರೀತಿ ಹೇಳ್ತಾರೆ. ನಮ್ಮಲ್ಲಿ ಎರಡು ಲಕ್ಷ ಮೂರು ಲಕ್ಷ ಹಾಕುವಂಥ ಜನ ಭಾಳ ಕಡಿಮೆ. ಅದ ಮಾರಾಟಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ನಾವು ಅದನ್ನೇನು ಮಾಡಕ್ಕೆ ವಿಚಾರ ಮಾಡೋದಿಲ್ರಿ. ನಮ್ಗೆ ಒಟ್ಟು ಏನು ನಾವು ಒಂದಿಷ್ಟು ಕಡಿಮೆ ಹಿಡಿದ್ರು ನಮ್ಗೆ ಲಾಭ ಐತಂತೇಳಿ ನಾವು ಕಣ್ಪ ಮನವರಿಕೆ ಮಾಡ್ಕೊಂಡು ನಾವು ಮಾಡತ್ತೀವಿ ರೀ.
ಬಟ್ ಇದಕ್ಕೆ ರೋಗ ರುಜಿನೆಲ್ಲ ಹೆಂಗ್ರಿ?
ಇದಕ್ಕೆ ರೀ ಒಂದೇನ್ರಿ, ಇದು ಆರು ತಳಿ ಸೇರಿಸಿ ಒಂದ್ ತಳಿ ರೆಡಿ ಮಾಡ್ಯಾರ್ರಿ ಅವ್ರ.
ಹ್ಞೂ
ಪಲ್ಟನದಿಂದ ತಂದಂತ ಕುರಿಗಳ್ರಿ ಇವ. ಆ ಆರು ತಳಿಗಳನ್ನ ಸೇರಿಸಿನ ಒಂದ್ ತಳಿ ಮಾಡ್ಯಾರ್ರಿ. ಮುಂದೆ ಇವಕ್ಕೆ ಯಾವುದೇ ಕಾರಣಕ್ಕೂ ರೋಗ ರುಜಿನ ಅಷ್ಟ ಇಲ್ಲ. ನಾ ಆಲ್ರೆಡಿ ಮಾಡಕತ್ತಿ ಐದು ವರ್ಷ ಆತು.
ಹ್ಞೂ
ಒಂದು ರೋಗದ ವ್ಯಾಕ್ಸಿನೂ ಕೂಡ ಇಲ್ಲಿವರೆಗೆ ಕೊಟ್ಟಿಲ್ಲ. ಇದಕ್ಕೆ ಭಾಳ ಆದ್ರ ನೋಡ್ರಿ, ನಾವು ಜಂತುನಾಶಕ ಒಂದು ಕೊಟ್ಕೋತೀವಿ. ಹೋಮಿಯೋಪತಿ ಒಳಗ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಒಂದು ಔಷಧ ಇಯರ್ಲಿ ವಾರಕ್ಕೆ ಒಂದ್ ಎಮ್ ಎಲ್ ದಂತಿ ನಾಲ್ಕು ವಾರ ನಾಲ್ಕು ಎಮ್ ಎಲ್ ಒಂದು ಕುರಿ ಕೊಡ್ತೀವಿ. ಇದನ್ನ ಬಿಟ್ರೆ ನಾವು ಯಾವುದು ವ್ಯಾಕ್ಸಿನ್, ಚುಚ್ಚುಮದ್ದು ವ್ಯಾಕ್ಸಿನ್ ಯಾವುದು ಬಳಸಿಲ್ಲ ಇಲ್ಲಿವರೆಗೆ. ಆ ಬಳಸುವಂತ ಏನ್ ನಮ್ಗೆ ಯಾವ್ದು ರೋಗ ರುಜಿನಗಳು ಬಂದಿಲ್ಲ. ಮತ್ತು ಒಳ್ಳೆ ನೀರು ಕೊಡ್ತೀವಿ, ಒಳ್ಳೆ ಆಹಾರ ಕೊಡ್ತೀವಿ, ಗಾಳಿ ಬೆಳಕ ಸರಿಯಾಗಿ ಸಿಗುವಂಗ ಶೆಡ್ಡಿನ ಸಿಸ್ಟಮ್ ಇರ್ತೈತ್ರಿ. ಹಿಂಗಾಗಿ ಅದು ಒಟ್ಟು ಯಾವುದೇ ರೋಗ ರುಜಿನಗಳು ನಮ್ಮಲ್ಲಿ ಇನ್ನವರೆಗೆ ಬಂದಿಲ್ಲ.
ಹಸಿ ಮೇವು ಯಾವ್ದು ಕೊಡ್ತೀವಿ?
ಹಸಿ ಮೇವು ಇದಕ್ಕೆ ಒಣ ಮೇವು ಸ್ವಲ್ಪ ಬೇಕ್ರಿ, ಹಸಿ ಮೇವು ಬೇಕ್ರಿ. ಹಸಿ ಮೇವು ಅಂದಾಗ ಗೋವಿನ ಜೋಳದ ಮೇವು ಕೊಡ್ತೀವಿ ರೀ, ಸಜ್ಜಿ ಮೇವು ಕೊಡ್ತೀವಿ, ಕಬ್ಬಿನ ಮೇವು, ಇವನ್ನೆಲ್ಲ ಸೇರಿಸಿ ಮಷಿನ್ದಾಗ ಕಟ್ ಮಾಡಿ ಹಾಕ್ತೀವಿ.
ಹ್ಮ್
ಒಟ್ಟ ಟೋಟ್ಲಿ ಇದಕ್ಕೆ ನೋಡ್ರಿ, ಮುಂಜಾನೆ ನಾವು ಎಂಟು ಗಂಟೆಕಂದ್ರ ಇವಕ್ಕೆಲ್ಲ ಮೇವು ಹಾಕಿ ನಾವು ಇದು ಮಾಡಿ ಕೊಡ್ತೀವಿ, ಮೇವು ಹಾಕಿ ಬಿಟ್ಬಿಡ್ತೀವಿ ರೀ.
ಹ್ಮ್
ಮಧ್ಯಾಹ್ನ ಒಂದೊಂದು ಒಂದೊಂದು ಕ ಎಂಟು ಕಣೆದಾವ್ರಿ, ಎಂಟು ಬಕೆಟ್ ನೀರು ತುಂಬಿಟ್ಬಿಡ್ತೀವಿ ರೀ. ಆ ನಂತರ ನಾಲ್ಕು ಗಂಟೆಗೆ ಒಂದ್ಸಲ ಮೇವು ಹಾಕಿದ್ರೆ ಜಟ್ ಕಡಿತಾರೆ ನಮ್ಗೆ. ನಾವು ಈ ಕುರಿಗಳಿಗೆ ಹೆಂಗ ಮಾಡ್ತೀವಿ, ದೊಡ್ಡ ದನಕ್ಕಾದ್ರೂ ಸಹಿತ ರೀ ಅವಕ್ಕೆ ಎರಡ ಟೈಮ್ ಮೇವು ರೀ, ಒಂದೇ ಟೈಮ ನೀರ ಕೊಟ್ಟು ಮೇಂಟೈನ್ ಮಾಡ್ತೀವಿ.
ಸ್ನೇಹಿತರೆ ನೋಡಿದ್ರಲ್ಲ, ನಾರಿ ಸುವರ್ಣ ಕುರಿ ಬಗ್ಗೆ ಮಾಹಿತಿ ಇದಾಗಿತ್ತು. ನಿಮಗೇನಾದರೂ ನಾರಿ ಸುವರ್ಣ ಮರಿ ಸಾಕ್ಬೇಕು, ನೀವು ಏನಾದ್ರು ನಾರಿ ಸುವರ್ಣ ಸಾಕಿ ಒಂದು ಸ್ವಲ್ಪ ಜಾಸ್ತಿ ಲಾಭ ಮಾಡಬೇಕು ಅಂತಂದ್ರೆ, ಈಗ ಜವಾರಿ ತಳಿ ಸಾಕ್ತೀವಿ ನಾವು, ವರ್ಷಕ್ಕೆ ಒಂದೇ ಸರಿ ಈತವು. ಸೊ ಹಂಗಾಗಿ ಅದು ಸ್ವಲ್ಪ ಲಾಭ ಕಡಿಮೆ ಅಂತ ಯೋಚನೆ ಮಾಡ್ತಿರ್ತಾರೆ. ಹಿಂಗತೆ ಶೆಡ್ ಮಾಡಿ ಸಾಕಂಗಿದ್ನಂತಂದ್ರೆ ನಾರಿ ಸುವರ್ಣ ಸಾಕಿದ್ರೆ ಸ್ವಲ್ಪ ಒಳ್ಳೆಯದು. ಅಂದ್ರೆ ನೀವು ವರ್ಷಕ್ಕೆ ಅದು ಮೂರ್ ಮರಿ ಅಂತ ಹಿಡಿದ್ರು, ಮೂರ್ ಮರಿ ಬೇಡ, ಎರಡು ಮರಿ ಕೊಟ್ರು ಒಂದ್ ವರ್ಷಕ್ಕೆ ನಾಲ್ಕು ಮರಿ ಆಗುತ್ತೆ. ನಾಲ್ಕು ಮರಿನ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಮಾರ್ಲಿಲ್ಲ ಅಂದ್ರೂ ಕಡೆ ಕಾಲಕ್ಕೆ ಇಪ್ಪತ್ತು ಸಾವಿರಕ್ಕೆ ಮಾರಿ ಬೇಡ, ಹದಿನೈದು ಸಾವಿರ ರೂಪಾಯಿ ಒಂದ್ ಮರಿ ಕೊಟ್ರು ಒಂದ್ ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಗಂಟಾಯ್ತು.
ಹ್ಞೂ
ಸೊ ಇದಕ್ಕಿಂತ ಇನ್ನೇನಿದೆ ಹೇಳಿ? ನಾರಿ ನಾರ್ಮಲ್ ಆಗಿ ನಾವು ಜವಾರಿ ತಳಿ ಸಾಕಿದಾಗ ಒಂದ್ ಮರಿ ಹಬ್ಬಬ್ಬ ಅಂತಂದ್ರೆ ನೀವು ಆರು ಏಳು ತಿಂಗಳು ಸಾಕಿದ್ರೆ ಆರು ಏಳು ಸಾವಿರ ರೂಪಾಯಿಗೆ ಹೋಗ್ಬೋದು.
ಅಷ್ಟೇ ಅಷ್ಟೇ.
ಇಲ್ಲ ಒಂದು ಹತ್ತು ಸಾವಿರ ರೂಪಾಯಿಗೆ ಹೋದ್ರೂ ಅದೇನು ಅಂತ ಲಾಭ ಅನ್ಸಲ್ಲ.
ಹ್ಞೂ
ಸೊ ಹಂಗಾಗಿ ನೋಡಿ, ಯೋಚನೆ ಮಾಡಿ ನೀವು. ನಾರಿ ಸುವರ್ಣ ಮರಿ ಏನಾದರೂ ಬೇಕಂತಂದರೆ ನಾನು ದಣಿಯಾರ ನಂಬರ್ ಹಾಕಿರ್ತೀನಿ, ಬೇಕಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ. ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಅವ್ರ ನಂಬರ್ನ, ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.
ಆಯ್ತು, ನಮಸ್ಕಾರ.